ಕೇಳ್ಬಿಡಿ ನಾನೇ ಡೈರೆಕ್ಟ್ ಮಾತಾಡ್ತೀನಿ ಅಂತ ಹೇಳಿ ಹಾ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮ ನಾವು ವೀಕ್ಷಿಸ್ತಿರೋ ಎಲ್ಲ ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ಇಲ್ಲಿ ಬಂದಿರೋ ಎಲ್ಲ ದಿಗ್ಗಜರಿಗೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರ ಸರ್ಗೆ ಆ್ಯಂಡ್ ರಮೇಶ್ ಅಂಬೇಡ್ಕರ್ಗೆ ಶಿಲ್ಪಾ ಶೆಟ್ಟಿ ಮೇಡಮ್ ಅವರಿಗೆ ಸಂಜು ಬಾಬಾಗೆ ರಿಷ್ಮಾ ಮೇಡಮ್ಗೆ ಇಡೀ ಎಂಟೈರ್ ಇಡೀ ಚಿತ್ರತಂಡಕ್ಕೆ ನಮಸ್ಕಾರ ಖುಷಿ ವಿಚಾರ ಏನು ಅಂದರೆ ಇಷ್ಟು ಜನ ಆಕ್ಟ್ರೆಸ್ ಜೊತೆ ವರ್ಕ್ ಮಾಡೋದಂತ ಮಾಡುವಂತ ಒಂದು ಅಪಾರ್ಚುನಿಟಿ ಕೊಟ್ಟಂಥ ನಮ್ಮ ಕೆವಿನ್ ಪ್ರೊಡಕ್ಷನ್ಸ್ ಅವ್ರಿಗೆ ಅದು ಅದರಲ್ಲೂ ನಮ್ಮ ವೆಂಕಟ್ ಸರ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಕರಿಯರಲ್ಲಿ ಮುಂದೆ ಹೋಗ್ತಾ ಹಿಂದೆ ತಿರುಗಿ ನೋಡಿ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೀನಿ ಅಂದಾಗ ನೋಡಿದ್ರೆ ಎಲ್ಲ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಬೋದು ಸೊ ಥ್ಯಾಂಕ್ಸ್ ಟು ವೆಂಕಟ್ ಸರ್ ಶ್ರೀಕೃಷ್ಣ ಪರಮಾತ್ಮ ಹೇಳಿದರಲ್ಲ ಕರ್ಮಣ್ಯ ಬಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ದೇ ಹೆಸಂಕೋಸ್ವ ಕರ್ಮಣಿ ನಮ್ಮ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಇನ್ನು ಬಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದು ಆ ದೇವ್ರನ್ನ ನಿಮ್ಮ ಮೂಲಕದಲ್ಲಿ ನೋಡ್ತೀವಿ ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಆ್ಯಂಡ್ ನಾನು ಹಾಗೆ ಹೇಳ್ದಂಗೆ ನಮ್ಮ ಕ್ರೇಜಿ ಸ್ಟಾರ್ ಅಂದ್ರೆ ನಮ್ಮ ನಾವು ನಾವು ಯೂಶಲಿ ನಾವು ಎಲ್ಲ ಹೋಗ್ಬೇಕಾದ್ರೂ ಲಾಂಗ್ ಡ್ರೈವ್ ಅಥವಾ ಎಲ್ಲನೂ ಊರ್ಗೆ ಹೋಗ್ಬೇಕಾದ್ರೂ ಫಸ್ಟ್ ಸಾಂಗ್ಸ್ ಹಾಕಿದ್ರೆ ರವಿಚಂದ್ರನ್ ಸರ್ದು ನಾನು ಇನ್ಫ್ಯಾಕ್ಟ್ ಕಾಲ್ ಮಾಡೋ ಸರಿ ಹೇಳಿದ್ದೆ ಸೊ ರವಿಚಂದ್ರನ್ ಸರ್ ಇಸ್ ಅನ್ ಇನ್ಸ್ಪಿರೇಷನ್ ಈಗ ನಾನು ನನ್ನ ಗರ್ಲ್ ಫ್ರೆಂಡ್ಗ ಸಾಂಗ್ ಹಾಕ್ತಾ ಇದ್ದಿದ್ದು ಅದೇ ಸಾಂಗು ಪ್ರೇಮಲಕ್ಕ ಸಾಂಗ್ ಹಾಕ್ಕೊಂಡ್ರೆ ನಾನು ನನ್ನ ಹೆಂಟಿಗೂ ರೋಗಿಸ್ತಾ ಇದ್ದಿದ್ದು ಆ್ಯಂಡ್ ಕ್ಲೋಸ್ಅಪ್ ಅಂತ ಬಂದಾಗ ಕೆಲವು ಆ್ಯಕ್ಟರ್ಸ್ನ ತುಂಬ ಇಷ್ಟಪಡ್ತೀನಿ ನಾನು ಎಸ್ಪೆಷಲಿ ಒಂದು ಫಸ್ಟು ನಾನು ಇಷ್ಟಪಡೋದು ಅನಂತನಾಗ್ ಸರ್ ಆಮೇಲೆ ನಮ್ಮ ಅಂಕಲ್ ಅದಾದಮೇಲೆ ರಮೇಶ್ ಸರ್ ಅದಾದ್ಮೇಲೆ ಸುದೀಪ್ ಸರ್ ಆಮೇಲೆ ವಿಷ್ಣುವರ್ಧನ್ ಸರ್ ಸೊ ಅಪ್ ಅಂತ ಅಂದಿದ ತಕ್ಷಣ ನಮಗೆ ಫಸ್ಟು ನಮಗೆ ನೆನಪಾಗೋದು ರಮೇಶ್ ಸರ್ ಸೊ ಅವರಿಂದ ನನಗೆ ಶೂಟಿಂಗಲ್ಲೂ ಅಷ್ಟೇ ಕ್ಲೋಸ್ ಅಪ್ ಇಟ್ಟಿದ ತಕ್ಷಣ ಮಾನೇಟ್ರತ್ರ ಅವ್ರು ನಿಂತು ಬಂದಾಯಿದೆ ಹೈ ನನಗೆ ಹೆಂಗೆ ಎಕ್ಸ್ಪ್ರೆಷನ್ ಹೆಂಗೆ ಕಮ್ಮೆ ಮಾಡ್ತಾರೆ ಅಂತ ಸೊ ಥ್ಯಾಂಕ್ ಯು ಮಚ್ ಸರ್ ಸಾಕಷ್ಟು ಕಲ್ತಿದ್ದೀನಿ ಯು ಮಚ್ ಆ್ಯಂಡ್ ಕರಿಯರ್ಸ್ ಶಿಲ್ಪಾ ಶೆಟ್ಟಿ ಮೇಡಮ್ ಮೇಡಮ್ ಅವ್ರ ಜೊತೆ ಆ್ಯಕ್ಟ್ ನನಗೆ ಒಂಚೂರು ಬಟ್ ಇರಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಸಚ್ ಸ್ಟಾರ್ ಬಂದು ನಮ್ಮ ಏನು ಕೋಆರ್ಡಿನೇಷನ್ ಮಾನಿಟರ್ಸ್ ಅಂತ ತುಂಬ ಮಾನಿಟ್ರಸ್ ಮಾಡೋದಕ್ಕೂ ಶಿ ವಾಸ್ ಓಕೆ ವಿತ್ ಇಟ್ ಆ್ಯಂಡ್ ಸಂಜಯ್ ದತ್ ಸರ್ ಬಗ್ಗೆ ಹೇಳಬೇಕಂದ್ರೆ ಈಸ್ ಅಂಡ್ ಸೊ ಸಂಜೀವ್ ಒಬ್ಬ ಬಗ್ಗೆ ನಮ್ಮ ಅಜ್ಜಿ ಫೇವ್ರೆಟ್ ಆ್ಯಕ್ಟ್ರು ನಮ್ಮ ಆಂಟಿ ಫೇವ್ರೆಟ್ ಆ್ಯಕ್ಟ್ರು ನಮ್ಮ ಅಂಕಲ್ ಫೇವ್ರೆಟ್ ಆ್ಯಕ್ಟ್ರು ನನ್ನ ನನ್ನ ಹೆಂಡತಿ ಫೇವ್ರೆಟ್ ಆ್ಯಕ್ಟ್ರು ಈಗ ಈ ಸಿನಿಮಾ ನೋಡಾದ ಮೇಲೆ ನನ್ನ ಮಕ್ಳಿಗೂ ಫೇವ್ರೆಟ್ ಆ್ಯಕ್ಟರ್ ಆಗಿ ಸೊ ಸಂಜೀ ಬಾಬರ್ ಜೊತೆ ವರ್ಕ್ ಮಾಡಿದ್ದು ತುಂಬಾ ಖುಷಿ ಆಯ್ತು ಮನ್ಸಾರೆ ಅವ್ರನ್ನ ಅಣ್ಣ ಅಂತ ಕರೀತೀನಿ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಇಡೀ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಎಸ್ಪೆಷಲಿ ನಮ್ಮ ಹೀರೋಯಿನ್ ಮೇಡಮ್ ರೀಷ್ಮಾ ಮೇಡಮ್ ಅವ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಾದ್ರೂ ಮಿಸ್ಟೇಕ್ಸ್ ಆಯಿತು ಅಂದ್ರೆ ಅವರು ಒಂಚೂರು ಡೈರೆಕ್ಟ್ ಆಗಿ ಹೇಳೋ ಇಲ್ಲ ಒಂಚೂರು ಬೆಟರ್ಮೆಂಟ್ ಅಂತ ನಾನು ಹೋಗಿ ಹೋಗಿರೋ ತಿರ್ಗು ಬಂದು ಬಂದು ಯಾಕೆ ಮಾಡಿ ಇನ್ನೊಂಚೂರು ಬೆಟರ್ ಮಾಡೋಣ ಅಂತಿದ್ರು ಸೊ ಇಡೀ ಎಂಟಾಯರ್ ಟೀಮ್ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ನಮ್ಮ ನಮ್ಮ ಸಂಕೇತ್ ಎಡಿಟರ್ ಆಗಿರ್ಬೋದು ನಮ್ಮ ವಿಲಿಯಮ್ಸ್ ಅವರು ನಮ್ಮ ಗಾಂಧಿಯವರು ಭರತ್ ಬಸ್ವಾ ದೇವು ಎಲ್ಲರ್ಗು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅರ್ಜುನ್ ಜನಿ ಅವ್ರಿಗೆ ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಈ ಮೂಲಕ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಜಾಸ್ತಿ ಬ್ರೇನ್ ಊರಲ್ಲ ಇಲ್ಲಿ ಇನ್ನೂ ಟೈಮ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ ನನಗೂ ಸೊ ಥ್ಯಾಂಕ್ ಯು ಸೊ ಮಚ್ ವೆಂಕಟ್ ಸರ್ ಅಗೇನ್ ಹಾರ್ಡ್ಲಿ ಥ್ಯಾಂಕ್ ಯು ಸೋ ಸೋ ಮಚ್ ಫಾರ್ ದಿಸ್ ಅಪಾರ್ಚುನಿಟಿ ಐ ಆಮ್ ಶ್ಯೂರ್ ನಿಮ್ಗೆ ಖುಷಿ ಆಗುತ್ತೆ ಸರ್ ಸಿನಿಮಾ ನಿಮಗೆ ಆಲ್ರೆಡಿ ನೋಡಿದಿರ ಸೊ ಫೈನಲ್ ಔಟ್ಪುಟ್ ನೋಡಾದ್ಮೇಲೆ ನಿಮ್ಗೆ ಖುಷಿ ಆಗತ್ತೆ ಆ್ಯಂಡ್ ನಮ್ಮ ಚಿತ್ರದ ಹೀರೋ ನಮ್ಮ ಪ್ರೇಮಣ್ಣನೇ ಇಲ್ಲ ಪ್ರೇಮ್ ಸರ್ ಪ್ರೇಮಣ್ಣನೇ ಯಾಕೆಂದ್ರೆ ಜೆನ್ಯೂನಾಗಿ ಹೇಳಬೇಕು ಅಂದರೆ ಈಸ್ ಅ ಸಚ್ ಅ ಸ್ಟಾರ್ ಡೈರೆಕ್ಟರ್ ಏನಾದ್ರೂ ಇಷ್ಟ ಇಲ್ಲ ಅಂದ್ರೂ ಎಲ್ಲ ಓಕೆ ಕಣ ಕಣ್ಮ್ವರ್ ಮಾಡ್ಬಿಡಾರ ಎಲ್ಲ ಓಕೆ ಏನೋ ಬಡಿಮಂಗ್ ಇನ್ನೂ ಒಂದ್ ಅದು ಇನ್ನು ಸೆನ್ಸರ್ ವರ್ಕ್ಸ್ ಎಲ್ಲ ಇದೆ ಬಟ್ ಇಮಿಡಿಯೇಟ್ ಆಗಿ ಬೈಸ್ಕೊಳಕೆ ಅಂತಾರೆ ಒಬ್ರು ಬರೋರು ಈ ಸರಿ ನನಗೆ ಬೈರಿ ಅಂತ ಓ ತೃಷ್ಟು ನಾನು ಇಮಿಡಿಯೇಟ್ ಆಗಿ ಅವರು ಈ ಅತೃಪ್ತ ಆತ್ಮ ಅಂತಾರಲ್ಲ ತೃಪ್ತಿನೇ ಇರ್ತಾ ಇರಲಿಲ್ಲ ಹಾ ಸುಮ್ಮನೆ ನಿಂತು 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 ಏನೋ ಯೋಚನೆ ಮಾಡ್ತಾರೆ ಏನಣ್ಣ ಯಾಕೆ ಇಷ್ಟು ಬೇಜಾರಾಗಿದೆಯಾ ಬರೋಣ ಸೊ ನಮ್ಮ ಹೀರೋ ಅಂತ ಆಗ್ಲೇ ನಾನು ಹೇಳಿದ್ರಿ ಮೆಂಡೆಟ್ ನಮ್ಮ ಪ್ರೇಮಣ್ಣನಿಗೆ ಥ್ಯಾಂಕ್ಸ್ ಹೇಳದಕ್ಕೆ ಇಷ್ಟಪಡ್ತೀನಿ ಸೊ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲ ಕನ್ನಡ ಕಲಾಭಿಮಾನಿಗಳೂ ಈ ಟೀಸರ್ ನೋಡಿದ್ದೀರಾ ದಯವಿಟ್ಟು ರಿಲೀಸ್ ಆದ್ಮೇಲೆ ಚಿತ್ರಮಂದಿರಕ್ಕೆ ಹೋಗಿ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಇಡೀ ಚಿತ್ರಕ್ಕೆ ದೋಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಜಯ ಆಂಜನೇಯ ಆಕ್ಚುಲಿ ಮಾತು ಮುಗಿಲಿಲ್ಲ ಬಟ್ ಒಂದು ಸಣ್ಣ ಫೋಟೋ ಆಪರ್ಚುನಿಟಿ ಆದ್ಮೇಲೆ